ಸರ್, ನಟ ದರ್ಶನ್ ಅವರು ಒಂದು ಬೇಲ್ ಪ್ರಕರಣ ರದ್ದಾಗಿರೋದು, ಅಂದ್ರೆ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ.
ಕಾನೂನುಗಿಂತ ನಾವು ಯಾರು ದೊಡ್ಡವರಲ್ಲ. ಕಾನೂನಿನ ಪ್ರಕ್ರಿಯೆಯನ್ನು ಪಾಲಿಸಬೇಕಾಗಿದೆ. ನ್ಯಾಯಾಲಯ ಕೊಡುವಂಥ ತೀರ್ಪುಗಳು ನಾವೆಲ್ಲರೂ ಪಾಲಿಸಬೇಕಾಗಿದೆ. ಅದನ್ನ ನಾವು ಪಾಲಿಸ್ತಾ ಮುಂದುವರಿಬೇಕಾಗಿದೆ. ಸರ್ಕಾರನೂ ಕೂಡ ಇದರ ಮೇರೆಗೆ ಮುಂದುವರಿಬೇಕಾಗಿದೆ.
ಅಂದ್ರೆ ಸತ್ಯಕ್ಕೆ ಸಂದ ಜಯ ಅಂತ ಹೇಳ್ಬೋದ?
ನೋಡಿ, ನ್ಯಾಯ ಕೊಡುವಾಗ ನಮ್ಮ ಇರುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯ ಕೊಡುವಂಥದ್ದು ಏನು ಸಂಸ್ಥೆಗಳಿದ್ದಾವೆ, ಅದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಎಲ್ಲರೂ ಕೂಡ ಸಾಮಾನ್ಯವಾಗಿ ಪರಿಗಣಿಸಬೇಕಾಗಿದೆ, ಸಾಮಾನ್ಯವಾಗಿ ಕೂಡ ನ್ಯಾಯವನ್ನು ಕೊಡಬೇಕಾಗಿದೆ.
ಅಂದ್ರೆ ಕಾನೂನು ಮುಂದೆ ಎಲ್ಲರೂ ಒಂದೇ
ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರು ಅಲ್ಲ.
ಸರ್. ಇನ್ನೊಂದು ಸರ್, ರಾಜಣ್ಣ ಅವರು ರಾಜೀನಾಮೆ ವಿಚಾರ ಸರ್ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಅಂದ್ರೆ ಸತ್ಯ ಹೇಳಿದ್ದೆ ತಪ್ಪಾ
ಅಂದರೆ ಕಾಂಗ್ರೆಸ್ಸು ಮತ್ತು ಇಡೀ ಇಂಡಿಯಾ ಅಲಯನ್ಸಿನ ನಡವಳಿಕೆ ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಎಸ್ ಪಿನ ಒಬ್ಬ ಒಬ್ಬ ಮಹಿಳಾ ಎಮ್ ಎಲ್ ಎ ಸತ್ಯವನ್ನು ಮಾತಾಡಿದ್ದಕ್ಕೆ ಎಸ್ ಪಿಯಿಂದ ತೆಗೆದಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಒಬ್ಬರು ಎಮ್ ಎಲ್ ಎಗಳು, ಮಂತ್ರಿಗಳು ಸತ್ಯವನ್ನು ಮಾತಾಡಿದ ತಕ್ಷಣ ಅವ್ರನ್ನ ತೆಗೆಸಿದ್ದಾರೆ. ಅವ್ರಿಗೆ ಸೂಕ್ತವಾದಂಥ ನಿರೂಪಣೆ, ಅದು ಸತ್ಯನೋ ಇಲ್ವೋ ಅಂತ ಅದ್ರ ಬಗ್ಗೆ ಏನು ಕಾಳಜಿ ಇಲ್ಲ. ಸುಮ್ಮನೆ ಇಲ್ಲದೇ ಇರುವಂಥದ್ದು ಈ ಎಸ್ ಐ ಆರ್ ವಿಚಾರ ಇರ್ಬೋದು, ಅವ್ರು ಇರುವಂಥದ್ದು ಈ ಏನು ವೋಟ್ ಚೋರಿ ವಿಚಾರ ಇರ್ಬೋದು. ಇದರಲ್ಲಿ ಅವ್ರು ಮಾಡ್ತಾ ಇರುವಂಥದ್ದು ಬರೀ ಅಪಪ್ರಚಾರ ಮತ್ತು ಅರ್ಧ ಸತ್ಯಗಳು ಮಂಡಿಸುವ ಮೂಲಕ. ಅದ್ರ ಏನೂ ಸತ್ಯ ಇಲ್ಲ. ನಿಜವಾದಂಥ ಮಾತು ಅವರ ನಾಯಕರು ಹೇಳ್ತಾ ಇದ್ದಾರೆ. ಅದೇ ಸತ್ಯವನ್ನು ಹೇಳೋದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಅಂದ್ರೆ ರಾಜಣ್ಣ ಅವ್ರಿಗೆ ಅನ್ಯಾಯ ಆಯ್ತು ಅಂತ.
ಅನ್ಯಾಯ ಆಗಿರ್ತಕ್ಕಂಥದ್ದು ನೀವು ರಾಜಣ್ಣ ಅವ್ರಿಗೆ ಕೇಳಬೇಕಾಗಿದೆ, ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಕೇಳಬೇಕಾಗಿರುತ್ತೆ. ನನ್ನ ಪ್ರಕಾರ ಅವರು ಸತ್ಯವನ್ನು ಹೇಳಿದ್ದಾರೆ, ಅದನ್ನ ನೀವು.